ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಉಚ್ಚಾಟನೆಯಾದ ಬಳಿಕ ಯತ್ನಾಳ್ ಏನು ಮಾಡ್ತಾರೆ ಅನ್ನುವಂತಹ ಕುತೂಹಲ ಎಲ್ರಿಗೂ ಕೂಡ ಇದ್ದೇ ಇತ್ತು. ಯತ್ನಾಳ್ ಅವರ ಅಂತಿಮ ನಿರ್ಧಾರ ಏನಾಗಿರುತ್ತೆ ಅನ್ನುವಂತಹ ಕುತೂಹಲವೂ ಕೂಡ ಇತ್ತು. ಅದರ ಜೊತೆ ಜೊತೆಗೆ ಯತ್ನಾಳ್ ಅವರನ್ನ ವಾಪಸ್ ಪಕ್ಷಕ್ಕೆ ಕರೆತರುವಂತಹ ಒಂದಷ್ಟು ಪ್ರಯತ್ನಗಳು ಅವೆಲ್ಲವೂ ಕೂಡ ನಡೀತಾ ಇವೆ. ಬಿಜೆಪಿಯ ಹಿರಿಯ ನಾಯಕರೇ ಯತ್ನಾಳ್ ಅವರನ್ನ ವಾಪಸ್ ಮತ್ತೆ ಪಕ್ಷಕ್ಕೆ ಕರೆತರುವಂತಹ ಪ್ರಯತ್ನಗಳು ನಡೀತಾ ಇದೆ. ಹೈಕಮಾಂಡ್ ಜೊತೆ ಕರ್ನಾಟಕದ ಹಿರಿಯ ನಾಯಕರು ಕೂಡ ಮಾತನಾಡ್ತಾ ಇದ್ದಾರೆ. ಯತ್ನಾಳ್ ಅವರ ಈ ಒಂದು ಉಚ್ಚಾಟನೆಯನ್ನು ರಿವೋಕ್ ಮಾಡಿ ಅನ್ನುವಂತಹ ಒಂದಷ್ಟು ವಿಚಾರಗಳು ಎಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ. ಇದೆಲ್ಲದರ ನಡುವೆ ಈಗ ಯತ್ನಾಳ್ ಅವರು ಹೋರಾಟಕ್ಕೆ ಧುಮುಕಿಯೇ ಬಿಟ್ಟಿದ್ದಾರೆ. ಅದರ ಜೊತೆಗೆ ತಮ್ಮ ಹೋರಾಟ ಯಾವ ರೀತಿಯಾಗಿ ಇರುತ್ತೆ, ಬಿಜೆಪಿಗೆ ಯಾವ ರೀತಿಯಾಗಿ ಟಕ್ಕರ್ ಕೊಡಬೇಕು ಅನ್ನುವಂತಹ ಒಂದು ಬ್ಲೂ ಪ್ರಿಂಟನ್ನು ಕೂಡ ಯತ್ನಾಳ್ ಅವರು ಈಗ ರೆಡಿ ಮಾಡಿಕೊಂಡಿದ್ದಾರೆ. ಹಾಗಾದರೆ ಯತ್ನಾಳ್ ಅವರ ಬ್ಲೂ ಪ್ರಿಂಟ್ನಲ್ಲಿ ಏನಿದೆ ಅನ್ನೋದರ ಜೊತೆಗೆ ಮತ್ತೊಂದು ಮಹತ್ವದ ಮಾಹಿತಿ ಹೊರಗಡೆ ಬಿದ್ದಿದೆ. ಏನು ಅಂದರೆ, ಯತ್ನಾಳ್ ಉಚ್ಚಾಟನೆಗೂ ಮತ್ತು ಕರ್ನಾಟಕದಲ್ಲಿ ದೊಡ್ಡದಾಗಿರುವಂತಹ ಸೌಂಡ್ ಮಾಡ್ತಾ ಇರುವಂತಹ ಹನಿ ಟ್ರ್ಯಾಪ್ ಪ್ರಕರಣಕ್ಕೂ ಕೂಡ ಲಿಂಕ್ ಇದೆ ಅಂತೆ. ಹಾಗಾದರೆ ಕರ್ನಾಟಕದ ಹನಿ ಟ್ರ್ಯಾಪ್ ಪ್ರಕರಣಕ್ಕೂ ಮತ್ತು ಯತ್ನಾಳ್ ಅವರ ಉಚ್ಚಾಟನೆಗೂ ಏನು ಲಿಂಕ್ ಇದೆ ಅನ್ನೋದರ ಎಲ್ಲ ಡೀಟೇಲ್ಸನ್ನು ಒನ್ ಬೈ ಒನ್ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈಗ ಯತ್ನಾಳ್ ಅವರು ಉಚ್ಚಾಟನೆ ಆಗಿದ್ದಾರೆ. ಅವರನ್ನು ಪಕ್ಷಕ್ಕೆ ಮತ್ತೆ ವಾಪಸ್ ಕರೆತರೋದಕ್ಕೆ ಹಲವು ಪ್ರಯತ್ನಗಳು ನಡೀತಾ ಇವೆ. ಅದರ ಮೊದಲ ಭಾಗವಾಗಿಯೇ ಬಿಜೆಪಿಯ ಹಿರಿಯ ನಾಯಕ GM Siddeshwar ಅವರ ಮನೆಯಲ್ಲಿ ಇವತ್ತು ಎಲ್ಲರೂ ಕೂಡ ಸಭೆ ಸೇರ್ತಾ ಇದ್ದಾರೆ. ಮಹತ್ವ ಪಡೆದುಕೊಳ್ತಾ ಇರೋದು ಏನು ಅಂದರೆ, ಈ ಸಭೆಗೆ ಯತ್ನಾಳ್ ಅವರು ಕೂಡ ಹಾಜರಾಗ್ತಾ ಇದ್ದಾರೆ. ಯತ್ನಾಳ್ ಅವರನ್ನ ಬಿಟ್ಟು ಸಭೆ ಮಾಡಿದ್ರೆ ಅದು ಒಂದು ರೀತಿಯಾಗಿ ಪಕ್ಷದ ನಾಯಕರು ಸಭೆ ಮಾಡಿದ ಹಾಗೆ. ಆದರೆ ಇಲ್ಲಿ ಹೈಕಮಾಂಡ್ಗೆ ಯಾವ ರೀತಿಯಾಗಿರುವಂತಹ ಮೆಸೇಜ್ ಕೊಡೋದಕ್ಕೆ ಹೊರಟಿದೆ ಯತ್ನಾಳ್ ಟೀಮ್ ಅಂದರೆ, ಯತ್ನಾಳ್ ಅವರ ಜೊತೆಗೇನೆ ಸಭೆ ಮಾಡ್ತಾ ಇದ್ದಾರೆ. ಅದು ಕೂಡ ಕದ್ದು ಮುಚ್ಚಿಯಲ್ಲ, ಓಪನ್ ಆಗಿರುವಂತಹ ಸಭೆ ಮಾಡ್ತಾ ಇದ್ದಾರೆ. ಒಬ್ಬ ಉಚ್ಚಾಟಿತ ನಾಯಕನ ಜೊತೆ ನಾವೆಲ್ಲರೂ ಕೂಡ ಇದ್ದೇವೆ ಅನ್ನುವಂತಹ ಒಂದು ಮೆಸೇಜನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಆ ಮೀಟಿಂಗ್ ಆದ ಮೇಲೆ ಏನು ಆಗುತ್ತೆ ಅನ್ನೋದರ ಡೀಟೇಲ್ಸು ನಿಮಗೆ ಮೀಟಿಂಗ್ ಮುಗಿದ ನಂತರ ಕೊಡ್ತೀನಿ. ಈಗ ಮೊದಲಿಗೆ ಯತ್ನಾಳ್ ಅವರ ಈ ಒಂದು ಬ್ಲೂ ಪ್ರಿಂಟ್ ಯಾವ ರೀತಿಯಾಗಿದೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಒಂದು ವೇಳೆ ಗೆಳೆಯರೆ, ಹೈಕಮಾಂಡ್ ಏನಾದರೂ ಯತ್ನಾಳ್ ಅವರನ್ನು ವಾಪಸ್ ಪಕ್ಷಕ್ಕೆ ಸೇರಿಸಿಕೊಳ್ಳದೇ ಹೋದರೆ, ಅಥವಾ ಯತ್ನಾಳ್ ಅವರು ನಾನೇನೂ ತಪ್ಪು ಮಾಡಿಲ್ಲ, ನಾನು ಕ್ಷಮಾಪಣಾ ಪತ್ರವನ್ನು ಬರೆಯೋದಿಲ್ಲ ಅನ್ನುವಂತಹ ನಿರ್ಧಾರವನ್ನು ಕೈಗೊಂಡ್ರೆ ಯತ್ನಾಳ್ ಅವರ ಮುಂದಿನ ನಡೆಗಳು ಯಾವ ತರಹ ಇರುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈಗ ಯತ್ನಾಳ್ ಅವರು ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದ್ದಾರೆ. ಆ ಬ್ಲೂ ಪ್ರಿಂಟ್ ಯಾವ ತರಹ ಇದೆ ಅಂದರೆ, ಯತ್ನಾಳ್ ಅವರು ಮೊದಲನೆಯದಾಗಿ ತಮ್ಮ ಬಲವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಈಗ ಮುಂದಾಗಿದ್ದಾರೆ. ಯತ್ನಾಳ್ ಅವರ ಬಲ ಏನು ಅಂದರೆ, ಮೊದಲಿಗೆ ಅವರ ಸಮುದಾಯದ ಬಲ ಅವರಿಗಿದೆ. ಪಂಚಮಸಾಲಿ ಸಮುದಾಯದ ಮಾಸ್ ನಾಯಕ ಅಂತ ಯತ್ನಾಳ್ ಕರೆಸಿಕೊಂಡಿದ್ದಾರೆ. ಅದರ ಜೊತೆಗೆ ಯತ್ನಾಳ್ ಅವರು ಹಿಂದುತ್ವದ ಆಧಾರದ ಮೇಲೆ ರಾಜಕಾರಣವನ್ನು ಮಾಡ್ತಾ ಬಂದಿರೋದ್ರಿಂದ ಒಂದು ಮಾಸ್ ಸಪೋರ್ಟ್ ಈಗ ಯತ್ನಾಳ್ ಅವರಿಗೆ ಸಿಗ್ತಾ ಇದೆ. ಯಾವಾಗ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ರು ಆಗ ಬಿಜೆಪಿಯ ಕಾರ್ಯಕರ್ತರೇ ಅಂದರೆ ತಳಮಟ್ಟದ ಕಾರ್ಯಕರ್ತರು ಕೂಡ ಸಿಡಿದೆದ್ದಿದ್ದಾರೆ. ರಾಜೀನಾಮೆ ಪರ್ವ ಶುರುವಾಗಿದೆ. ಈಗ ವಿಜಯಪುರ ಜಿಲ್ಲೆಯ 174 ಜನ ಪದಾಧಿಕಾರಿಗಳು ಈಗ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅಲ್ಲಿರುವಂತಹ ನೂತನ ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ದಾರೆ, ಬೇಡ ರಾಜೀನಾಮೆಯನ್ನು ಕೊಡಬೇಡಿ, ನೀವು ಯತ್ನಾಳ್ ಅವರಿಗೆ ಸಪೋರ್ಟ್ ಮಾಡಿ ಅಂತ. ಆದರೆ ಯಾರೂ ಕೂಡ ಕೇಳುವ ಒಂದು ಹಂತದಲ್ಲಿಲ್ಲ. ಆ ರೀತಿಯಾಗಿ ರಾಜೀನಾಮೆಗಳು ಬಂದು ಬಂದು BJPಯ ಆಫೀಸನ್ನು ತಲುಪ್ತಾ ಇವೆ. ಇದು ಒಂದು ರೀತಿ. ಆದರೆ ಈಗ ಯತ್ನಾಳ್ ಅವರು ಈಗ ಏನು ಮಾಡೋದಕ್ಕೆ ಹೊರಟಿದ್ದಾರೆ ಅಂದರೆ, ಈ ಹಿಂದೆ ಒಮ್ಮೆ ನಿಮಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಈ ಹಿಂದೆಯೂ ಕೂಡ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಏನು ಅಂದರೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್. ಗೆಳೆಯರೆ, ಈ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಬಗ್ಗೆ ನಿಮಗೆ ಹಿಂದೆ ಡೀಟೇಲ್ ಆಗಿ ಹೇಳಿದ್ದೆ, ಆದರೂ ಕೂಡ ಸ್ವಲ್ಪ ಇನ್ಫಾರ್ಮೇಷನ್ನ ಕೊಟ್ಬಿಡ್ತೀನಿ. ಇದು ಈಶ್ವರಪ್ಪ ಮತ್ತು ಯತ್ನಾಳ್ ಅವರು ಸೇರಿಕೊಂಡು ಮಾಡ್ತಾ ಇರುವಂತಹ ಒಂದು ಬ್ರಿಗೇಡ್. ಈ ಬ್ರಿಗೇಡ್ ಮೂಲಕವೇ ಯತ್ನಾಳ್ ಅವರು ಈಗ ಕರ್ನಾಟಕದಾದ್ಯಂತ ಪಾದಯಾತ್ರೆ ಹಮ್ಮಿಕೊಳ್ಳೋದಕ್ಕೆ ಶುರು ಮಾಡುತ್ತಾರೆ. ಏನು ಪಾದಯಾತ್ರೆ, ಯಾವ ವಿಚಾರಕ್ಕೆ? ಸುಮ್ಮನೆ ಹಾಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳೋದಕ್ಕಾಗೋದಿಲ್ಲ. ಸೊ ಯಾವ ವಿಚಾರಕ್ಕೆ ಪಾದಯಾತ್ರೆ ಮಾಡ್ತಾರೆ ಅಂದರೆ, ಈ OBC ಪಟ್ಟಿಯಲ್ಲಿ ಪಂಚಮಸಾಲಿ ಸಮುದಾಯವನ್ನು ಸೇರಿಸಬೇಕು ಅನ್ನುವಂತಹ ಒಂದು ಉದ್ದೇಶ. ಉದ್ದೇಶದ ಜೊತೆ ಜೊತೆಗೂ ಗೆಳೆಯರೆ, ಜನಸಾಮಾನ್ಯರನ್ನು ತಲುಪುವಂತಹ ಪ್ರಯತ್ನವನ್ನು ಯತ್ನಾಳ್ ಅವರು ಈಗ ಮಾಡ್ತಾ ಇದ್ದಾರೆ. ಯತ್ನಾಳ್ ಅವರಿಗೆ ಈಗ ಕೈ ಜೋಡಿಸ್ತಾ ಇರೋದು ಈಶ್ವರಪ್ಪನವರು. ಗೆಳೆಯರೆ, ಈಶ್ವರಪ್ಪನವರು ಹಿಂದುಳಿದ ವರ್ಗದ ನಾಯಕರು, ಅವರಿಗೂ ಕೂಡ ಒಂದಷ್ಟು ಜನ ಬೆಂಬಲವೂ ಕೂಡ ಇದೆ. ಹಾಗಾಗಿ ಯತ್ನಾಳ್ ಅವರು ಕೂಡ ಈಗ ಈಶ್ವರಪ್ಪನವರ ಜೊತೆ ಸೇರಿ ಈ ಒಂದು ಪಾದಯಾತ್ರೆ, ಸಮಾವೇಶ ಇದೆಲ್ಲವನ್ನೂ ಕೂಡ ಮಾಡ್ತಾ ಹೋದರೆ ಅಲ್ಲಿ ಒಂದು ದೊಡ್ಡ ಮಟ್ಟದ ಹಿಂದುತ್ವದ ಆಧಾರದ ಮೇಲೆ ಯತ್ನಾಳ್ ಅವರಿಗೆ ದೊಡ್ಡ ಮಟ್ಟದ ಒಂದು ಬೆಂಬಲಿಗರ ಪಡೆ ನಿಂತ್ಕೊಳ್ಳುತ್ತೆ. ಸೊ ಇದು ಯತ್ನಾಳ್ ಅವರ ಉದ್ದೇಶ. ಇದೇ ಹೋರಾಟವನ್ನು ಯಾಕೆ ಮಾಡ್ತಾ ಇದ್ದಾರೆ? ಯತ್ನಾಳ್ ಅವರು ಒಬ್ಬ ದೊಡ್ಡ ಲೀಡರ್, ಬಿಗ್ ಲೀಡರ್ ಅಂತ ಕರೆಸಿಕೊಂಡಿದ್ದೇ ಈ ಪಂಚಮಸಾಲಿ ಸಮುದಾಯದ ಹೋರಾಟದಿಂದಾಗಿ. ಹಾಗಾಗಿ ಯತ್ನಾಳ್ ಅವರು ಇದೇ ವಿಚಾರವನ್ನು ಈಗ ಮುಂದೆ ಇಟ್ಕೊಂಡಿದ್ದಾರೆ. ಆಲ್ರೆಡಿ ಈಗ ಯತ್ನಾಳ್ ಅವರಿಗೆ ಪಂಚಮಸಾಲಿ ಸಮುದಾಯದ ಸ್ವಾಮೀಜಿಗಳ ಬೆಂಬಲವೂ ಕೂಡ ಸಿಗ್ತಾ ಇದೆ. ಅವರು ಕೂಡ ಡೆಡ್ಲೈನನ್ನು ಕೊಟ್ಟಿದ್ದಾರೆ, ಏಪ್ರಿಲ್ 10ರ ಒಳಗಾಗಿ ನೀವು ಯತ್ನಾಳ್ ಅವರ ಈ ಉಚ್ಚಾಟನೆಯನ್ನು ವಾಪಸ್ ಪಡೆದೇ ಇದ್ದರೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ. ಸೊ ಈ ಹೋರಾಟವೇ ಯತ್ನಾಳ್ ಅವರ ಬಲ ಜಾಸ್ತಿ ಮಾಡುತ್ತೆ. ಇದರ ಜೊತೆಗೆ ಗೆಳೆಯರೆ, ಯತ್ನಾಳ್ ಅವರು ಹಿಂದುತ್ವದ ಆಧಾರದ ಮೇಲೆ ರಾಜಕಾರಣ ಮಾಡ್ತಾ ಇರೋದ್ರಿಂದ ಈಗ ಯತ್ನಾಳ್ ಅವರಿಗೆ ದೊಡ್ಡದಾಗಿರುವಂತಹ ಹಿಂದೂ ಸಂಘಟನೆಗಳ ಬಲವೂ ಕೂಡ ಸಿಗ್ತಾ ಇದೆ. ಇದೆಲ್ಲವೂ ಕೂಡ ಯತ್ನಾಳ್ ಅವರು ಮಾಡಿಕೊಂಡಿರುವಂತಹ ಪ್ಲಾನ್. ಕೂಡಲ ಸಂಗಮದಿಂದಲೇ ತಮ್ಮ ಹೋರಾಟವನ್ನು ಶುರು ಮಾಡೋದಕ್ಕೆ ಯತ್ನಾಳ್ ಅವರು ಈಗ ಪ್ಲಾನನ್ನು ರೂಪಿಸಿಕೊಂಡಿದ್ದಾರೆ. ಅವರಿಗೆ ಯಾವ ರೀತಿಯಾಗಿ ಸಾಥ್ ಕೊಡುತ್ತೋ, ಯಾರ್ಯಾರು ಸಾಥ್ ಕೊಡ್ತಾರೋ ಅದೆಲ್ಲ ಮುಂದೆ ನೋಡಬೇಕು. ಈ ಹೋರಾಟ ಯಶಸ್ವಿ ಆಗತ್ತೋ ಇಲ್ವೋ, ಅದು ಕೂಡ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ, ಅದೆಲ್ಲವನ್ನೂ ಕೂಡ ನಾವು ಈ ಹೋರಾಟ ಶುರುವಾದಾಗ ನೋಡಬೇಕು. ಸೊ ಅಂದರೆ ಪ್ಲಾನ್ ಬಿ ಯತ್ನಾಳ್ ಅವ್ರದ್ದು ಇದು. ಅವರ ಪ್ಲಾನ್ ಎ ಅಂದರೆ ವಾಪಸ್ಸು ಪಕ್ಷಕ್ಕೆ ಹೋಗೋದೆ, ಅದು ಕೂಡ ಹೈಕಮಾಂಡ್ ನಾಯಕರ ಮನಸ್ಸನ್ನು ಒಲಿಸಿ ವಾಪಸ್ಸು BJPಯಲ್ಲಿ ಇರೋದು ಅವರ ಪ್ಲಾನ್ ಎ ಆಗಿದೆ. ಪ್ಲಾನ್ ಬಿ ಇದಾಗಿದೆ. ಇದನ್ನು ಆಲ್ರೆಡಿ ಅವರು ರೆಡಿ ಇಟ್ಕೊಂಡಿದ್ದಾರೆ. ಇನ್ನು ಎಲೆಕ್ಷನ್ಗೆ 3 ವರ್ಷ ಇದೆ. 3 ವರ್ಷವೂ ಕೂಡ ಅವರು ಜನಗಳನ್ನು ತಲುಪುವಂತಹ ಪ್ರಯತ್ನಕ್ಕೆ ಯತ್ನಾಳ್ ಕೈ ಹಾಕಿದ್ದಾರೆ. ಅದರ ಜೊತೆಗೆ ಗೆಳೆಯರೆ, ಇನ್ನೊಂದು ವಿಚಾರವೂ ಕೂಡ ಈಗ ಬರ್ತಾ ಇದೆ. ಏನು ಆ ವಿಚಾರ ಅಂದರೆ, ಕರ್ನಾಟಕದ ಹನಿ ಟ್ರ್ಯಾಪ್ ವಿಚಾರ ಇದೆಯಲ್ಲ, ಅದುವೇ ಯತ್ನಾಳ್ ಅವರ ತಲೆದಂಡಕ್ಕೆ ದೊಡ್ಡ ಕಾರಣ ಆಯಿತು ಅನ್ನುವಂತಹ ವಿಚಾರ. ಗೆಳೆಯರೆ, ಏನಾಯಿತು ಅಂತ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಅಮಿತ್ ಶಾ ಅವರಿಂದ ಕ್ಲಿಯರ್ ಆಗಿರುವಂತಹ ಒಂದು ಇನ್ಸ್ಟ್ರಕ್ಷನ್ ಕರ್ನಾಟಕದ BJPಗೆ ಬಂದಿತ್ತು. ಏನು ಅಂದರೆ, ಮುಸ್ಲಿಮರಿಗೆ 4% ಮೀಸಲಾತಿ ಏನು ಕೊಟ್ಟಿದ್ದಾರಲ್ಲ, ಅದರ ವಿರುದ್ಧ ದೊಡ್ಡದಾಗಿರುವಂತಹ ಹೋರಾಟವನ್ನು ಮಾಡಿ ನಾವು ಅದನ್ನು ರಾಷ್ಟ್ರಮಟ್ಟದಲ್ಲಿ ಎತ್ತಿಕೊಂಡು ಹೋಗ್ತೀವಿ, ರಾಷ್ಟ್ರಮಟ್ಟದಲ್ಲಿಯೂ ಕೂಡ ಇದು ದೊಡ್ಡ ಹೋರಾಟ ಆಗುತ್ತೆ. ಹಾಗಾಗಿ ಇದು ಆಗಿದ್ದಲ್ಲಿ ಕರ್ನಾಟಕದಲ್ಲಿ, ಸೊ ಕರ್ನಾಟಕದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಮಾಡಿ ಅಂತ ಅಮಿತ್ ಶಾ ಅವರಿಂದ ಒಂದು ಇನ್ಸ್ಟ್ರಕ್ಷನ್ ಕರ್ನಾಟಕದ BJPಗೆ ಬಂದಿತ್ತು. ಆದರೆ ಯತ್ನಾಳ್ ಅವರು ಆ ಹೋರಾಟದ ಬದಲು ಈ ಹನಿ ಟ್ರ್ಯಾಪ್ ವಿಚಾರವನ್ನು ತೆಗೆದುಬಿಟ್ರು. ಹನಿ ಟ್ರ್ಯಾಪ್ ವಿಚಾರ ಬಂದಿದ್ದೇ ಬಂದಿದ್ದು ಈ 4% ಕಮಿಷನ್ನ ಹೋರಾಟ ಇದೆಯಲ್ಲ, ಅದು ಕಂಪ್ಲೀಟ್ ಆಗಿ ಸೈಡ್ ಲೈನ್ ಆಗಿಬಿಡ್ತು. ಇದರದ್ದೇ ಕೋಲಾಹಲವೂ ಕೂಡ ಜಾಸ್ತಿ ಆಯಿತು. ಹಾಗಾಗಿ ಅಮಿತ್ ಶಾ ಅವರ ಇನ್ಸ್ಟ್ರಕ್ಷನನ್ನು ಮೀರಿದ ಸಿಟ್ಟು ಅಮಿತ್ ಶಾ ಅವರಿಗಿತ್ತು. ಇಷ್ಟೆಲ್ಲ ಆದರೂ ಸಹಿಸ್ಕೊಂಡಿದ್ರು. ಇದು ಕಾಮನ್ ಆಗ್ತಾ ಇದ್ದಿದ್ದೆ BJPಯಲ್ಲಿ ಈ ಒಳಜಗಳ ಅದೆಲ್ಲವೂ ಕೂಡ ಕಾಮನ್ ಇತ್ತು. ಇದು ಕಳೆದ 1.5 ವರ್ಷದಿಂದಲೂ ಕೂಡ ಯತ್ನಾಳ್ ಅವರು ಯಡಿಯೂರಪ್ಪನವರಿಗೆ ಬೈಯೋದು, ವಿಜಯೇಂದ್ರ ಅವರಿಗೆ ಬೈಯೋದು, ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡೋದು, ಈ ರೀತಿಯಾಗಿ ಮಾತಾಡೋದು, ಇದೆಲ್ಲವೂ ಕೂಡ ಇದ್ದೇ ಇತ್ತು. ಆದರೆ ದಿಢೀರಂತ ಈ ನಿರ್ಧಾರ ಯಾಕೆ, ಈಗಲೇ ಯಾಕೆ ಅವರನ್ನು ಉಚ್ಚಾಟನೆ ಮಾಡಿದ್ರು ಅನ್ನುವಂತಹ ಪ್ರಶ್ನೆ ಇತ್ತಲ್ಲ, ಆ ಪ್ರಶ್ನೆಗೆ ಉತ್ತರವೇ ಈ ಹನಿ ಟ್ರ್ಯಾಪ್ ಪ್ರಕರಣ. ಆ ಒಂದು ಪ್ರಕರಣದ ವಿಚಾರವನ್ನು ಚೀಟಿ ಹೋಯಿತು. ಆ ಚೀಟಿನ ಯತ್ನಾಳ್ ಅವರು ತಗೊಂಡು ಸದನದಲ್ಲಿ ಹನಿ ಟ್ರ್ಯಾಪ್ ವಿಚಾರವನ್ನು ಮೊದಲು ತೆಗೆದಿದ್ದು ಯತ್ನಾಳ್ ಅವರು. ಆ ನಂತರದಲ್ಲಿ ಅದನ್ನು ಸುನೀಲ್ ಕುಮಾರ್ ಅವರು ತೆಗೆದುಕೊಂಡು ಅದನ್ನು ಬೇರೆಯದ್ದೇ ಆಯಾಮದಲ್ಲಿ, ಅಂದರೆ ಬೇರೆಯದ್ದೇ ಸೌಂಡಲ್ಲಿ ಅವರು ಚರ್ಚೆ ಮಾಡಿದ್ರು. ಆಮೇಲೆ ರಾಜಣ್ಣ ಅವರು ಈ ಒಂದು ವಿಚಾರದ ಬಗ್ಗೆ ಈಗ ಹೋರಾಟ ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಸರ್ಕಾರ ಈಗ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದೆ. ಮಾಧ್ಯಮಗಳು ಕೂಡ ಹನಿ ಟ್ರ್ಯಾಪ್ ವಿಚಾರವನ್ನೇ ಮೇಜರ್ ನ್ಯೂಸ್ ಆಗಿ ಮಾಡಿಬಿಟ್ರು. ಸೊ ಇದು ಅಮಿತ್ ಶಾ ಅವರಿಗೆ ಸಿಟ್ಟಿತ್ತು. ನಾನು ಹೇಳಿದಂತಹ ಒಂದು ವಿಚಾರ, ಅದು ರಾಷ್ಟ್ರಮಟ್ಟದಲ್ಲಿ ಚರ್ಚೆ ಆಗಬೇಕಾಗಿದ್ದಂತಹ ವಿಚಾರ ಕರ್ನಾಟಕದಲ್ಲಿ ಶುರುವಾಗಿತ್ತು. ಅದನ್ನೇ ಯತ್ನಾಳ್ ಅವರು ಹಾಳು ಮಾಡಿಬಿಟ್ರಲ್ಲ ಅನ್ನುವಂತಹ ಸಿಟ್ಟು ಎಲ್ಲವೂ ಕೂಡ ಅಮಿತ್ ಶಾ ಅವರನ್ನು ಈ ರೀತಿಯಾಗಿರುವಂತಹ ನಿರ್ಧಾರ ತೆಗೆದುಕೊಳ್ಳುವ ಹಾಗೆ ಮಾಡಿದೆ ಅನ್ನುವಂತಹ ಮತ್ತೊಂದು ಚರ್ಚೆಯೂ ಕೂಡ ಈಗ ಶುರುವಾಗಿದೆ. ಒಟ್ಟಾರೆಯಾಗಿ ಗೆಳೆಯರೆ, ಅಮಿತ್ ಶಾ ಅವರು ಈಗ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿಯಾಗಿದೆ. ಸೊ ಯತ್ನಾಳ್ ಅವರನ್ನ ಪಕ್ಷಕ್ಕೆ ಕರೆತರುವಂತಹ ಪ್ರಯತ್ನಗಳು ಎಲ್ಲವೂ ಕೂಡ ಆಗ್ತಾ ಇದೆ. ಯತ್ನಾಳ್ ಅವರು ವಾಪಸ್ BJPಗೆ ಹೋಗಬೇಕಾ ಅಥವಾ ಯತ್ನಾಳ್ ಅವರು ಇದೇ ರೀತಿಯಾಗಿ ಏಕಾಂಗಿಯಾಗಿ ನಿಂತು ಹೋರಾಟವನ್ನು ಮಾಡಬೇಕಾ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.